Oh my God. ಬನ್ನಿ ಬನ್ನಿ ಬನ್ನಿ.
ಹಬ್ಬ ಮಲ್ಗಿದ್ಮೇಲೆ ಮೈ ಕೈ ನೋವು ತಡೆಯೋಕ್ಕಾಗಲ್ಲಪ್ಪ.
ಒಬ್ಬ ಮನುಷ್ಯ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಸಾಕಷ್ಟು ಸಮಯವನ್ನ ಕಳೆಯೋದು ಎಲ್ಲಿ ಅಂದ್ರೆ ಮಲಗುವ ಹಾಸಿಗೆಯಲ್ಲಿ. ನಿತ್ಯ ನಾವು ಮಲಗಲು ಗುಣಮಟ್ಟದ ಹಾಸಿಗೆಯನ್ನ ಉಪಯೋಗಿಸಿದ್ದಲ್ಲಿ ನೆಮ್ಮದಿಯ ನಿದ್ರೆಯ ಜೊತೆಗೆ ಉತ್ತಮ ಆರೋಗ್ಯ ನಮ್ಮದಾಗುತ್ತೆ. ಈ ನಿಟ್ಟಿನಲ್ಲಿ ವಿಶ್ರಾಂತಿ ಮತ್ತು ಉತ್ತಮ ಆರೋಗ್ಯಕ್ಕೆ ಸೂಕ್ತವಾದ ಹಾಸಿಗೆಗಳು ಅದುವೇ ರಬರೈಸ್ಡ್ ಕಾಯಿರ್ ಹಾಸಿಗೆಗಳು. ರಬರೈಸ್ಡ್ ಕಾಯಿರ್ ಹಾಸಿಗೆಗಳ ಬಗ್ಗೆ ಡೌಟೇ ಬೇಡ. ಲಾಂಗ್ ಟೈಮ್ ಸರ್ವಿಸ್ ಮತ್ತು ವ್ಯಾರಂಟಿಯನ್ನ ಹೊಂದಿದೆ. ಉತ್ಕೃಷ್ಟ ಗುಣಮಟ್ಟದ ಹಾಸಿಗೆಗಳು ಸ್ಪರ್ಧಾತ್ಮಕ ದರಗಳಲ್ಲಿ. ಇದಲ್ಲದೆ ಮನೆಗೆ ಬೇಕಾಗುವ ಎಲ್ಲಾ ಬಗೆಯ ಫರ್ನಿಚರ್ಸ್ಗಳು ಕೂಡ ಲಭ್ಯ. ಇನ್ನೇಕೆ ತಡ, ಇಂದೇ ಭೇಟಿ ನೀಡಿ Comfort Zone. Unit of Karnataka Coir Farm and Allied Industrial Corporation. ನಮ್ಮ ಶಾಖೆಗಳು ನಂಜುಮಳಿಗೆ ಸರ್ಕಲ್, ಶಿವರಾಂಪೇಟೆ, ಯಾದವಗಿರಿ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಕಾಳಿದಾಸ ರಸ್ತೆ, ಮೈಸೂರು. ಸಂಪರ್ಕಿಸಿ.